ಇವನು ಬರೋ ವರ್ಷದಷ್ಟೊತ್ತಿಗೆ ಛತ್ರಿ ಹಿಡಿಯಕ್ಕೆ ಒಬ್ಬರು ನಿಕ್ಕೊಂಡು 4 ಜನ ಬಾಡಿಗಾರ್ಡ್ ಹಾಕೊಂಡು ಹೋಗೋ ಸ್ಟೇಜ್ಗೆ ಬಂದಾನೆ ಕಣೆ.
ಒಂದು ವರ್ಷದ ಬ್ಯಾಕ್ ಇರ್ಬೇಕು ಸರ್. ಒಂದು ಕಾಮಿಡಿ ಶೋ ಅಲ್ಲಿ ನಮ್ ಜಗ್ಗೇಶಣ್ಣ ಹೇಳಿದ್ರು ಇದೇ ಗಿಲ್ಲಿ ನಟನಿಗೆ.
ಏನಂತ ಸರ್?
ಓ, ನೀ ಮಾಡುವಂತ ಆಕ್ಟಿಂಗ್ಗೆ ಛತ್ರಿ ಹಿಡ್ಕಕ್ ಒಬ್ಬ, ಗನ್ಮ್ಯಾನ್ ಒಬ್ಬ, ಅದೇ ರೀತಿ ನೀವು ಬರುದು ಅಂತ ನಮ್ ಜಗ್ಗೇಶಣ್ಣ ಹೇಳಿದ್ರು.
ಹಿಂದೆ 4 ಜನ ಬರ್ತಾರೆ ಅಂತ.
ಹಿಂದೆ 4 ಜನ ಗನ್ಮ್ಯಾನು, ಒಬ್ಬ ಛತ್ರಿ ಹಿಡಿಯೋರು ಬರ್ತಾರೆ ಅಂತ ಹೇಳಿದ್ರು. ಆದ್ರ ಮೂರಷ್ಟು ಆಗೋಯ್ತು ಸರ್. ಆದ್ರೂ ಅವರು ರಾಯರ್ ಭಕ್ತರು ಜಗ್ಗೇಶಣ್ಣ.
ಹೌದೌದು.
ಅವ್ರ ಬಾಯ್ಲಿ ಏನ್ ಹೇಳಿದ್ರು ಅವ್ರಿಗೆ, ಆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿನೇ ಜಗ್ಗೇಶ್ ಬಾಯ್ಲಿ ಆ ರೀತಿ ಹೇಳ್ಸದ್ನೇನೋ.
ಹ್ಮ್ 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 ಓ, ಅವರೇ ಬಂದು ನುಡ್ದಂಗ ಆಗ್ಬಿಟ್ಟೈತೆ.
ಆ ರಾಘವೇಂದ್ರನೇ ಬಂದು ಜಗ್ಗೇಶ್ ಅಣ್ಣ ಕೈಲಿ ನುಡಿಸ್ಬಿಟ್ರಂಗ ಆಗದೆ.
ಹ್ಮ್ ಹ್ಮ್
ಅವ್ರ ಮಾತು ಹುಸಿಯಾಗಿಲ್ಲ ಸರ್.
ಒಂದೇ ವರ್ಷಕ್ಕೆ ಈ ತರ ದೊಡ್ಡ ಸಾಹಸನೇ
ಸರ್, ಅವ್ರು ಹೇಳಿದ್ರು ಸರ್, ನೀವು ಒಂದೇ ವರ್ಷಕ್ಕೆ ಛತ್ರಿ ಹಿಡ್ಕೋರು ಒಬ್ರಾದ್ರೆ ಗನ್ ಮ್ಯಾನ್ 4 ಜನ ಬರ್ತಾರೆ ಅಂತ ಹೇಳಿದ್ರು. ಅದೇ ಆ ರೀತಿನೇ ಇವ್ರಿಗೆ ನಾವು ಮಳ್ಳವಳ್ಳಿಲಿ ಬಂದಾಗ ಸರ್ 20-30 ಜನ ಸಹ ಆ ಸಾರಥಿಯಾಗಿದ್ದ ಆ ಬುಲಾರ ಗಾಡಿಲಿ ಮೆರವಣಿಗೆಲಿ 20-30 ಜನ ಬರೀ ಪೊಲೀಸ್ನವರೇ ಸರ್ ಅದಕ್ಕೆ ಸೆಕ್ಯೂರಿಟಿ.
ಹ್ಮ್ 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 ಹ್ಮ್
ಒಂದ್ ಇಂಚು ಒಬ್ರು ಟಚ್ ಆಗಬಾರ್ದು, ಒಂದ್ ಗಲಭೆ ಆಗಬಾರ್ದು, ಏನಾಗಬಾರ್ದು ಅಂದ್ಬಿಟ್ಟು ನಮ್ಮ ಜಗ್ಗೇಶ್ ಅಣ್ಣ ಹೇಳಿದ್ 4 ಜನ ಆದ್ರೆ ಅದ್ರ ಮೂರಷ್ಟು ಜನ ಇದ್ರು ಸರ್ ಅವತ್ತು.
ಹ್ಮ್ ಹ್ಮ್ ಹ್ಮ್
ಹಿರೀಕರು ಯಾವ್ದಾರು ಒಂದ್ ಮಾತಾಡ್ಬಿಟ್ರೆ ಯಾವ ಪುರಾಣದಲ್ಲೂ ಅದು ಹುಸಿಯಾಗಿರೋ ಮಾತೇ ಇಲ್ಲ ಸರ್.
ಹಾ ಹಾ ಹ್ಮ್
100ಕ್ಕೆ 100 ಸತ್ಯ.
ಹ್ಮ್ ಹ್ಮ್
ಹೆಂಗೆ ಅಂದ್ರೆ ನಮ್ ಇನ್ನು ಕಣ್ಣು ಕಟ್ತಂಗದೆ ಸರ್ ಜಗ್ಗೇಶ್ ಅಣ್ಣ ಅವ್ರು ಹೇಳಿರೋದು ಗಿಲ್ಲಿ ನಟನಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಈಗೀಗ ಅಲ್ಲಿ ಇಲ್ಲಿ ಓಡಾಡಿದ್ರು ನಮಗ್ ಗೊತ್ತಿಲ್ಲ. ಒಂದ್ ವರ್ಷದಿಂದ ನಾವು ನೋಡಿದ್ವು ಸೋನಾ.
ಹ್ಮ್ ಹ್ಮ್ ಹ್ಮ್
ಓ, ಇದು ಒಳ್ಳೆ ಆಕ್ಟರ್ ಕಣ ನೀನು, ಮುಂದೆ ಒಂದ್ ನೋಡೋ ನಿನ್ ಭವಿಷ್ಯನ, ಛತ್ರಿ ಹಿಡ್ಕೋರೊಬ್ರು ಗನ್ ಮ್ಯಾನ್ 4 ಜನ ಬೇಕೇ ಬೇಕನ ಅಂತ ಒಂದು ಹಿರೀಕರು ಹೇಳಿದ್ದು ಯಾವ ಕಾರಣಕ್ಕೂ ವಿಷಯ ಆಗಲ್ಲ ಸರ್. ಆ ಪುಣ್ಯಾತ್ಮ ನಮ್ಮ ಫಿಲಂ ಸ್ಟಾರು ಜಗ್ಗೇಶ್ ಅಣ್ಣವ್ರಿಗೆ ಅದ್ ಭಗವಂತ ಆಯುಸಾರೋಗ್ಯ ಕೊಡ್ಲಿ, ಕಾಪಾಡ್ಲಿ ಅಂತ ಕೇಳ್ಕೊತೀವಿ.
ಸರ್, ನೀವು ಇನ್ನೊಂದು ಮಾತು ಹೇಳಿದ್ರಿ, ಜಗ್ಗೇಶ್ ಅವ್ರು ಹೇಳಿದ್ರು ಅಂತ ಹೇಳಿದ್ರಿ. ಆದ್ರೆ ಜಗ್ಗೇಶ್ ಅವರು ಕೂಡ ಒಂದು ದೊಡ್ಡ ಕಾಮಿಡಿ ಆರ್ಟಿಸ್ಟ್, ಕಲಾವಿದ್ರು.
ಹೌದು ಸರ್.
ಒಬ್ಬ ಕಲಾವಿದನ್ ಕಂಡ್ರೆ ಒಬ್ಬ ಕಲಾವಿದಂಗ ಆಗಲ್ಲ.
ಹೌದು ಸರ್.
ಅಂದ್ರೆ ಇಂಥ ಕಲಾವಿದನ ಇದರಲ್ಲಿ ರಾಘವೇಂದ್ರ ಸ್ವಾಮಿ ಬಂದೇ ಹೇಳಿಸ್ಬಿಟ್ರು ಅಂತ ಹೇಳಿದ್ರಿ.
ಹೌದು ಸರ್, ಸತ್ಯ.
ನೀವೆಲ್ಲ ಚಿಕ್ಕ ವಯಸ್ಸಿಂದ ನಾ ಜಗ್ಗೇಶ್ ಕಾಮಿಡಿ ನೋಡ್ಕೊಂಡೆ ಬೆಳೆದಿರೋರು.
ಸರ್, ನಮ್ ಜಗ್ಗೇಶ್ ಕಾಮಿಡಿ ಅವ್ರಿಗೋಸ್ಕರನೇ ಫಿಲಮ್ ಹೋಯ್ತಿದ್ದು ಸರ್.
ಅವ್ರಿಗೋಸ್ಕರನೇ.
ಅವರ ನಟನೆ, ಅವ್ರ ಭಾವ, ಈಗೆಲ್ಲ ನಿಮ್ಗೆ ಹೇಳೋದು ಬೇಡ, ಅವ್ರ ಏನೇನ್ ಅವ್ರ ಲ್ಯಾಂಗ್ವೇಜ್ಗಳು, ಅವ್ರ ನಟನೆಗಳು.
ಹೌದೌದು. ಅವ್ರೊಂಥರ ಜೂನಿಯರ್ ಕಾಶಿನಾಥ್ ಇದ್ದಂಗೆ.
ಅವ್ರಿಗೆ ಒಬ್ರು ನಮಗ್ ಫೈಟರ್ ಬಂದ್ಬಿಟ್ರಲ್ಲ ಅನ್ಬಿಟ್ಟು ಅವ್ರ ಹೊಟ್ಟೆ ಕಿಚ್ಚು ಇನ್ನೊಬ್ರು ಬರ್ತದೆ. ಆದ್ರೆ ಆ ರೀತಿ ಆಡ್ನಿಲ್ಲ ಸರ್ ಅವರು.
ನೋಡಿ, ಒಬ್ಬ ಕಲಾವಿದ ಆಗಿ ಇನ್ನೊಬ್ಬ ಕಲಾವಿದನ್ನ ಅರ್ಸಿದ್ರು, ಅದೇ ರೀತಿ ಆಗೇ ಹೋಯ್ತು ನೋಡಿ.
ಅದೇ ಅರ್ಸೂರು ಸಹ. ಅವ್ರು ಏನ್ ಹೇಳಿದ್ರು ಸೇಮ್, ಒಂದು ಕಿಂಡ್ರಾಫ್ ಹೆಚ್ಚು ಕಮ್ಮಿ ಇಲ್ದಾನೆ ಗಿಲ್ಲಿ ನಟು ಅದೇ ಶ್ರೇಯಸ್ ಕಂಡ ಸರ್.
ಹ್ಮ್ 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 ಹ್ಮ್. ಎಷ್ಟೋ ಜನ ಕಾಮಿಡಿ ಆರ್ಟಿಸ್ಟ್ಗಳು ಬಂದಿರು, ಯಾರಿಗೂ ಯಾರ್ಯಾರಿಗೂ ಏನೇನ್ ಮಾತಾಡಿರ್ತಾರೆ ಅದನ್ನ ಇದು ಒತ್ತಿ ಹೇಳ್ದಂಗೆ ಹೇಳಿದ್ರು ಅದು ಅವರು.
ಸರ್, ಅದೇನು ನಾನು ಶೋಗಳೆಲ್ಲ ನೋಡ್ತೀನಿ ಸರ್. ಇತ್ತೀಚೆಗೆ ಒಂದ್ 20 ಜನ 30 ಜನ ಟ್ರೆಂಡ್ ಆಗಿರೋ ಸರ್ ಕಾಮಿಡಿಲಿ. ನಮ್ ಚಿಕ್ಕಣ್ಣವರು, ಈಗ ಒಂದ್ ಸ್ವಲ್ಪ ಜನ ಎಲ್ಲ ಬಂದವ್ರೆ, ಕುರಿ ಪ್ರತಾಪ್ ಎಲ್ಲ ಸುಮಾರು ಜನ ಅವ್ರೆ.
ಹ್ಮ್ ಹ್ಮ್
ಬಹಳ ಬಹಳ ಜನ ಏನ್ ಬೇಕು ಕಾಮಿಡಿಗಳು, ಹೆಂಗ್ ನಗಿಸ್ಬೇಕು, ಏನ್ ಬೇಕು, ಎಲ್ಲಾ ಬೇಕು, ಎಲ್ಲಾ ರೀತಿಲೂ ಹೆಂಗಲ್ಲೂ ಎಲಿಜಿಬಲ್ ಅವರೇ ಸರ್.
ಹ್ಮ್ ಹ್ಮ್
ಆದ್ರೂ ಈ ನಮ್ಮ ಗಿಲ್ಲಿ ನಟನ ಮಾತ್ರ ರಾಘವೇಂದ್ರ ಸ್ವಾಮಿ ವರನೇ ಸಹ ಸಿಕ್ಕಿರೋದು.
ರಾಘವೇಂದ್ರ ಸ್ವಾಮಿ ವರನೇ.
ವರನೇ ಸರ್.
ಅಲ್ಲ ನೋಡಿ ಸರ್, ಅದ್ ಹೆಂಗೆ, ಅದೆಂತ ನಿಜವಾಗ್ಲೂ ಕೂಡ ಮಿರಾಕಲ್ ಅಂತ ಅನ್ಬೋದು. ಆಮೇಲೆ ಅವ್ನ ಅದ್ ಹೆಂಗೆ, ಆಮೇಲೆ ಜೊತೆಗೆ ಅವ್ನ್ದು ಏನು ಅಂತ ಎಕ್ಸ್ಟ್ರಾ ವರ್ಕ್ ಏನು ಮಾಡಿಲ್ಲ ಅವನು. ಹಳ್ಳಿಲಿ ಹೆಂಗಿರ್ತಾರೋ ಅದೇ ರೀತಿ ಅವ್ನು ನಟಿಸ್ತಿದ್ದ.
ಹೌದು ಸರ್. ಮೊದ್ಲೊಂದ್ ದಿನ ನಾ ಒಂದ್ ಹೇಳಿದ್ದೆ, ಅದು ಯಾವ್ದು ಬಣ್ಣದ ಮಾತಿಲ್ಲ, ಬಣ್ಣದ ಲೋಕ ಇಲ್ಲ, ನಾಟಕ ಇಲ್ಲ, ನಾಣ್ಯದ ಒಂದೇ ಮುಖ.
ನೆಟ್ಟಿಗೆ ತಲೆನೇ ಬಾಚ್ಕೊಳ್ಳೋದಿಲ್ಲ.
ನೆಟ್ಟಿಗೆ ತಲೆ ಬಾಚಿಗೋದಲ್ಲ. ಈಗ ನಾ ಏನಾಗಿದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ ಸರ್.
ಅವನಿಗೆ ಗೊತ್ತಿಲ್ಲ.
ಪ್ರಪಂಚದಲ್ಲಿ ನಾ ಎಲ್ಲಿದ್ದೀನಿ ಅಂತಲೇ ಗೊತ್ತಿಲ್ಲ ಸರ್ ಅವನಿಗೆ.
ಸುಮ್ಮನೆ ಅವ್ನ್ ದಿಕ್ಕಲ್ಲ ಅವ್ನು ಹೋಯ್ತಾವ್ರೆ ಅಷ್ಟೇ.
ಅವನ್ ದಿಕ್ಕಲ್ಲಿ ಏನಪ್ಪಾ ಇಷ್ಟ್ ಜನ, ಇದ್ ಯಾಕೆ ನನಗ್ ಬೈದರು, ಇದ್ ಏನ್ ಕತೆ, ನಾ ಏನ್ ಮಾಡಿದನು, ನನ್ನ ಸಾಧನೆ ಏನು ಅನ್ನೋದೇ ಅವ್ನಿಗೆ ಇನ್ನೂ ಗೊತ್ತಾಯ್ತಿಲ್ಲ ಸರ್.
ಹ್ಮ್ ಹ್ಮ್
ಮೊದ್ಲೊಂದ್ ದಿನ ಹೇಳಿದ್ದೆ, ಅವ್ನು ಇನ್ನೂ ಪಾಪು ಸಹ ಅಂತ.
ಪಾಪು. ಹ್ಮ್ ಹ್ಮ್
ಆ ರೀತಿ ಇದ್ದವನಿಗೆ ಇನ್ನು ನಾನು ಇಷ್ಟೊಂದ್ ಜನ ಬೆಳೆದ ಅಂತ ಅವ್ನು ಇನ್ನೊಂದು ಸಹ ಅವನಿಗೆ ಬಹಳ ಇನ್ನೂ ಉನ್ನತವಾಗಿ ಬೆಳೆದ್ರುವೆ, ಎಷ್ಟೇ ಎತ್ತರಕ್ಕೆ ಬೆಳೆದ್ರುವೆ, ಬಣ್ಣದ ಲೋಕಕ್ಕೆ ಬರುದೇ ಇಲ್ಲ ಸರ್ ಅವನು, ತಳ್ಕೊಂಡ್ ಲೋಕಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್
ಅವನೊಂದೇ ಅದೇ ಟ್ರೆಂಡು ಸಹ. ಆ ಟ್ರೆಂಡ್ಗೆ ಜನ ಒಪ್ಪಿರೋದು ಸಹ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರ ಸರ್, ನಾಟಿ ಊಟ ಅಂತ.
ನಾಟಿ ಊಟ.
ಮಸಾಲೆ ಊಟ ಅಲ್ಲ ಅದು ಸಹ.
ಇಲ್ಲ ಇಲ್ಲ, ನಾಟಿ ಊಟಕ್ಕೆ ಬೆಲೆ ಈಗ.
ನಾಟಿ ಊಟಕ್ಕೆ ಬೆಲೆ ಸಹ.
ಹ್ಮ್ ಹ್ಮ್
ಹಿಂದೆ ಮಾಡ್ತಿರು ಸಹ, ನಮಗ್ ಗೊತ್ತಿರ್ಬೇಕಾದ್ರೆ 5 ವರ್ಷದ ಬ್ಯಾಕು ಎಂತೆಂತ ಊಟ ಊಟ ಈ ಊಟ ಎಲ್ಲ ಕೇಳ್ತಿರು. ಈಗೆಲ್ಲ ಜನಗಳೆಲ್ಲ ಇಷ್ಟಪಡ್ತಿರು ನಾಟಿ ಸೊಪ್ಪು ಸಾರಿಗೆ, ಒಬ್ಬ ಬೇಳೆಕಾಳು ಸಾರಿಗೆ, ಮುದ್ದೆಗೆ, ರೊಟ್ಟಿಗೆ, ಇಷ್ಟಕ್ಕೆ ಬಂದಿರೋ ಹೊರತು
ನಮ್ಮ ಹಳ್ಳಿ ಊಟನೇ ಮತ್ತೆ ವಾಪಸ್ ಬಂದ್ಬಿಟ್ಟದೆ.
ಹಳ್ಳಿ ಊಟನೇ ವಾಪಸ್ ಮತ್ತೇನು ಬಂದಿದೆ. ಹಳ್ಳಿ ತರನೇ ಮೊಟ್ಟೆ ಪ್ರಪಂಚದ ಲೋಕಕ್ಕೆ, ನಮ್ಮ ಕಲೆಗೆ, ಒಂದು ನೃತ್ಯಕ್ಕೆ ಆಗಲಿ, ಇನ್ನೊಂದಕ್ಕೆ ಆಗಲಿ, ಒಂದು ಸಿನಿಮಾ ರಂಗಕ್ಕೆ ಆಗಲಿ, ಹಳ್ಳಿದ್ನೇ ಇಷ್ಟಪಟ್ಟಾರ ಹೊರತು ಯಾರು ಬಣ್ಣದ ಲೋಕ ಇಷ್ಟಪಡಲ್ಲ ಸರ್.
ಹ್ಮ್ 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 ಅದಕ್ಕೆ ಇರ್ಬೋದು ಇವನ್ ಹಳ್ಳಿ ತರ ಜನಕ್ಕೆ ಈಗ ಏನೇನ ಕಾಮಿಡಿ ಬಂದ್ಬಿಟ್ರು ಇವನ್ ಹಳ್ಳಿ ತನನೇ ಇವ್ನ್ ಗೆಲ್ಸಿರ್ಬೋದು ಅನ್ಸುತ್ತೆ.
ಹೌದು ಸರ್. ಒಂದು ಕಾಮಿಡಿ ಅಂದ್ರೆ ಒಂದು ಟ್ರೈನಿಂಗ್ ತಗೋತಾರ ಸರ್, ತಿಂಗಳ ಗಟ್ಲೆ ಒಂದು ಯಾರೋ ಒಂದು ಮಾಸ್ಟರ್ಗಳು ಇರ್ತಾರೆ, ಎಲ್ಲ ಇರ್ತಾರೆ.
ಟ್ರೈನ್ ಅಪ್ ಮಾಡಕ್ಕೆ
ಇವ್ರು ಉದ್ಭವ ಮೂರ್ತಿ ಸರ್.
ಉದ್ಭವ ಮೂರ್ತಿ.
ಹೌದು ಸರ್.
ಅಬ್ಬಬ್ಬಬ್ಬ.
ಹ್ಞೂ ಸಹ, ಒಂದು ಓಪನ್ ಚಾಲೆಂಜ್, ಎಲ್ಲಿ ಬೇಕಾದ್ರೂ ಪರೀಕ್ಷೆ ಮಾಡ್ಕೊಳ್ಳಿ. ಅವ್ರ ಗುರುಗಳು ಅವರೇ ಅಂದ್ರೆ ನಾ ಈ ಮಾತನ್ನೇ ಆಡಲ್ಲ.
ಖಂಡಿತ ಖಂಡಿತ, ಯಾವ ಗುರುಗಳೇ ಇಲ್ಲ ಬಿಡಿ ಸರ್.
ಗುರುಗಳೇ ಇಲ್ಲ ಸರ್, ಅವನಿಗೆ ಅವನೇ ಗುರು ಅನ್ನೋದಕ್ಕೆ ನಾವು ಉದ್ಭವ ಮೂರ್ತಿ ಅಂತೀವಿ.
ಹಾ ಹಾ ಹ್ಮ್ ಖಂಡಿತ ಖಂಡಿತ.
ಹೇಳಿ. ಎಲ್ಲಾರು ಹೋಗಿ ಗುರು ವಿದ್ಯೆ ಕಲ್ತಿದಾರ?
ಎಲ್ಲ ಟ್ರೈನಿಂಗ್ ಮಾಡಿದಾನ?
ಎಲ್ಲ ಟ್ರೈನಿಂಗ್ ಮಾಡಿದಾನ? ಯಾವ್ದಾರ ಶಾಲೆಗೆ ಹೋಗಿದಾನ? ಒಲಿ ಹೈಯರ್ ಎಜುಕೇಶನ್ ಇದೆಯಾ? ಏನಿಲ್ಲ ಸರ್, ಅವ್ರ IT worker.
ITIನೂ ಕೂಡ ಕರೆಕ್ಟ್ ಓದಿದ್ದೇನೆ. ಆದ್ರೆ ಈ ಏನೇ ಓದಿದ್ರು ಕೂಡ, ಎಷ್ಟೇ ಡಬಲ್ ಡಿಗ್ರಿ, ಟ್ರಿಬಲ್ ಡಿಗ್ರಿ, 10 ಡಿಗ್ರಿ ತಗೊಂಡಿದ್ರು ಕೂಡ ಆನ್ ಸ್ಪಾಟ್ ಆ ಥರ ಮಾತಾಡೋ ಒಂದು ಕೆಪಾಸಿಟಿನೇ ಇಲ್ಲ.
ಇಲ್ಲ ಸರ್, ಅವನ ತಾಯಿ ಹೊಟ್ಟೆ ಗರ್ಭದೊಳಗೆ ಕೇಳ್ಕ ಬಂದಿರೋದು ಅದು.
ಹ್ಮ್ ಹ್ಮ್ ಹ್ಮ್.
ಹುಟ್ಟು ಗುಣ ಅದು.
ಹುಟ್ಟು ಗುಣ.
ಹುಟ್ಟು ಗುಣ. ಅವನ ವಿದ್ಯೆನೇ ತಾಯಿ ಹೊಟ್ಟೆಯೊಳಗೆ ಮಗುವಾಗಿದ್ದಾಗಲೇ ಕಲ್ತಿರೋ ವಿದ್ಯೆ ಅದು. ಸುಮ್ನೆ ಎಲ್ಲೋ ಹೋಗ್ ಕಲ್ತ್ಕೊ ಬರಕ್ ಆಗಲ್ಲ ಸರ್.
ಎಲ್ಲ
ಅವ್ನ ಸ್ಕೂಲ್ ಮೂವ್ಮೆಂಟ್ ಹುಟ್ಟುತ್ತಳಿಂದ ಬಂದು ಒಂದ್ ಗಣೇಶನ ಫಂಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ ಇಂಥ ನಾಟ್ಯಗಳು ಇಂಥವೆಲ್ಲ ಆಡಿ ಸಾಕಾಗಿ ಹೊಂಟೋಗಿರೋದು ಸರ್.
ಜೀವನಕ್ಕೋಸ್ಕರ ಬೆಂಗಳೂರು ಹೊಂಟೋಗಿದೆ ಅಂತ ಹೇಳಿ.
ಜೀವನ ಕಟ್ಕ ಕೊಂಡೋಗಿರೋದು ಅದು.
ಹಾ ಹಾ ಹ್ಮ್
ಜೀವನ ಯಾವ್ದು ಸರಿ ಇಲ್ಲ ನನಗೆ, ಇದೇ ಸರಿ. ಸರಸ್ವತಿ ಅವ್ರಿಗೆ ಎಲ್ಲಿ ಬೇರೆ ಕಡೆ ಬಿಟ್ಟಿಲ್ಲ ಸರ್. ಆ ನಟರಾಜ ಅವನಲ್ಲ.
ಓ, ಹೆಸರಲ್ಲೇ ನಟರಾಜ ನಾಟ್ಯ ಇದೆ ಅವನಲ್ಲಿ.
ಎಲ್ಲಿ ಬಿಡಕ್ ಸಾಧ್ಯ?
ನೋಡಿ ನೋಡಿ ನೋಡಿ, ಹೆಸರು ಎಂತದ್ ನೋಡಿ, ಯಾರಿಗೂ ಗೊತ್ತೇ ಇರ್ಲಿಲ್ಲ ಅನ್ಸುತ್ತೆ, ನಟರಾಜ ಅಂತ ಹೆಸರಿಟ್ಬಿಟ್ಟವ್ರೆ.
ನಾನ್ ಸಹ ಒಬ್ಬ ಹೇಳ್ತೀನಿ. ನಾನು ಸುಮಾರು ಜನ ನಮ್ಗೆ ಮೇರ್ ನಟರವ್ರೆ.
ಹ್ಮ್ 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 ಹ್ಮ್
ನಾನು ಅಂಬಿ ಅಣ್ಣವ್ರ ಭಕ್ತ. ಅದ ಅಂಬಿ ಅಣ್ಣವ್ರ ಆದ ಮೇಲೆ ಇನ್ನೊಬ್ರು ಅವ್ರೆ, ಅವ್ರ ಭಕ್ತ.
ಹ್ಮ್ ಹ್ಮ್
ನಾ ಇಂಥವ್ರು ಎಲ್ಲ ಹೋಗಿ ನಮಗೆಲ್ಲ ಸುಮಾರಾಗಿ ಗೊತ್ತಿರ್ತದೆ.
ಹ್ಮ್ ಹ್ಮ್
ನಾ ಆಡೋ ಮಾತಲ್ಲಿ ಒಂದು ಸ್ವಲ್ಪನಾರು ಏನಾರುವೆ ವೆರಿವೇಶನ್ ಇದ್ರು ನಾ ಇನ್ನೊಂದ್ ಜನ ಬಂದು ಕ್ಯಾಮ್ರಾ ಮುಂದೆ ಕುಂತ್ಕೋದಿಲ್ಲ ಸರ್.
ಓಕೆ ಓಕೆ
ಏನದೇ ಹಳ್ಳಿ ಭಾಷೆ, ಹಳ್ಳಿಲೇ ಹುಟ್ಟದ್ದು, ಹಳ್ಳಿ ಪ್ರತಿಭೆ, ಅವನು ಉದ್ಭವನ ಮೂರ್ತಿನೇ ಅವನು.
ಉದ್ಭವ.
ಎಲ್ಲೂ ಹೋಗಿ ಏನು ಹೇಳ್ ತಕೊಂಡಿಲ್ಲ ಸರ್, ಎಲ್ಲೂ ಯಾವ ಟ್ರೈನಿಂಗು ಇಲ್ಲ.
ನಿಮ್ಮಂತ ಹಿರೀಕರು ಈ ತರದಕ್ಕೆಲ್ಲ ಜೋಸ್ಗೆಲ್ಲ ಹೋಗೋದಿಲ್ಲ. ನೀವು ತಗೊಂಡಿದ್ದ ಜವಾಬ್ದಾರಿ ಆಗಿರ್ಬೋದು, ಅವನಿಗೋಸ್ಕರ ಪಟ್ಟು ಪಾಡಾಗಿರ್ಬೋದು, ಅಡುಗೆ ಮಾಡಿಸೋದಾಗಿರ್ಬೋದು, ಏನೇನ ಮೆರವಣಿಗೆಗೆಲ್ಲ ಸಿಕ್ಕಾಪಟ್ಟೆ ರಿಸ್ಕ್ ತಗೊಂಡು ಎಲ್ಲ ಮಾಡಿದ್ರಿ. ಅಂದ್ರೆ ನೀವ್ ಹೇಳ್ತಾ ಇದ್ರಿ ಅವನೊಂಥರ ಉದ್ಭವ ಮೂರ್ತಿ ಅಂದ್ರೆ, ಕೆಲವು ಕಡೆ ಹೇಳ್ತಾರೆ ಇದು ಯಾರು ಇಮೇಜ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಇವ್ನು ಗಿಲ್ಲಿ ನಟಿಗೆ ಹಿಂಗ್ ಹೆಂಗ್ ಬರೋಕ್ ಸಾಧ್ಯ ಅಂತ ಯಾರಿಗೂ ಉತ್ತರನೇ ಗೊತ್ತಿಲ್ಲ. ಅಂದ್ರೆ ನೀವ್ ಹೇಳ್ತೀರಿ ಉದ್ಭವ ಮೂರ್ತಿ ಇದ್ರೂ ಇರ್ಬೋದು ಸರ್, ನಿಜವಾಗ್ಲೂ ಕೂಡ.
ಇರ್ಬೋದು ಏನಲ್ಲ ಸರ್, ಸತ್ಯನೇ ಹೇಳ್ತೀನಿ.
ಸತ್ಯನೇ.
ನೀವು ಹೋಗಿ ಎಲ್ಲಿಂದ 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 ಎಲ್ಲಿಂದಾರು ಹುಡಿಕ ಬನ್ನಿ, ಅವ್ನ ಎಜುಕೇಶನ್ ಹುಡಿಕ ಬನ್ನಿ. ಯಾವ್ದಾರ ಭರತನಾಟ್ಯ ಶಾಲೆಗೆ ಸೇರಿದಾರ, ಎಲ್ಲಾರ ಸೇರಿದಾರ, ಯಾವ್ದೋ ಶಾಲೆಗೆ ಸೇರಿದಾರ, ಇನ್ ಹಿಂದ್ಗಡೆ ಹಾರ್ಮೋನಿ ಮಾಸ್ಟರ್ ಇದಾರ, ಇನ್ನೊಬ್ರು ಡ್ಯಾನ್ಸ್ ಮಾಸ್ಟರ್ ಇದಾರ, ಎಲ್ಲಾರ ಇದ್ರು ಹೇಗ ಹುಡಿಕ ಬಂದೇ ಹೇಳಿ ಸರ್. ನನ್ನ ಮಾತಲ್ಲಿ ಏನಾರ ಬೋಗಸ್ ಇದ್ರೆ ನಾ ಇನ್ನೊಂದ್ ದಿನ ಬಂದ್ ಮುಂದಕ್ಕೆ ಕುಂದ್ಕೋದಿಲ್ಲ ಸರ್.
ನೀವ್ ಹೇಳ್ದಂಗೆ ಅವ್ರ ಅಪ್ಪನೇ ಹೇಳಿದ್ರು, ಯಾರೋ ಒಂದ್ ನಾಟಕದಲ್ಲಿ ದುರ್ಯೋಧನ ಪಾತ್ರ ಕೇಳಿದ್ಕೆ ಕೊಡ್ದೋಗ್ಬಿಟ್ರಂತೆ, ಅದಕ್ಕೆ ಬೇಜಾರಾಗಿ ಬೆಂಗಳೂರಿಗೆ ಹೊಂಟಾಗಿನ್ನಂತೆ, ಒಂದ್ ನಾಟಕನೂ ಮಾಡಿಲ್ವಂತೆ ಮಟ್ಟವಾಗಿ. ಈಗ ನಾಟಕದವರೆಲ್ಲ ಕರೆಸ್ತಾರೆ ಅವ್ನ ಗೆಸ್ಟ್ ಆಗಿ ಅವನ್ನ.
ಅಲ್ಲ, ಅವರು ತಂದೆಯವ್ರು ಹೇಳಿರ್ಬೋದು.
ಹ್ಮ್ ಹ್ಮ್
ದುರ್ಯೋಧನ ಪಾತ್ರ ಕೇಳಿದಾಗ ಈಗಿನ ಕಾಲದಲ್ಲಿ ಹಳ್ಳಿ ಹಳ್ಳಿ ನಾಡಲ್ಲಿ ಒಂದ್ ಎಲಿಬೇಜ್ ಬಾಡಿ ಫಿಟ್ನೆಸ್ ಕೇಳ್ತಾರೆ, ಒಂದ್ ವಾಯ್ಸ್ ಕೇಳ್ತಾರೆ, ಒಂದು ಗತ್ತು.
ಹ್ಮ್ ಹ್ಮ್ ಎಲಿಜಿಬಲ್ ಹೌದೌದು. ಅವ್ನ್ ಗತ್ತು ಬೇಕು ಒಂದು.
ನಾನು ನಾಟಕದಲ್ಲಿ ಭೀಮನ್ ಮಾಡಿದೆ.
ಭೀಮನ್ ಸರಿಯಾಗಿದ್ದಾರೆ ಬಿಡಿ.
ನಾನು ಮಾಡಿ ಸುಮಾರು ಸತಿ ಮಾಡಿ ತುಂಬಾ ಹೆಸರು ಬೈದೆ. ಆ ರೀತಿ ಒಂದು ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಹೇಳಿರ್ಬೋದು ಹೊರತು ಇವನು ಪಾತ್ರ ಕೊಡಬಾರ್ದು ಅನ್ನೋ ದೃಷ್ಟಿಲಿ ಯಾರು ಹೇಳಿರಲ್ಲ ಸರ್.
ಹ್ಮ್ ಹ್ಮ್ ಅಂದ್ರೆ ಇವರು ಒಂದ್ 15 ದಿನಕ್ಕೆ ಒಂದ್ ವಾರಕ್ಕೊಂದ್ಸಲ ಊರು ಬರ್ತೀರಂತೆ, ನೀನ್ ನಂಬ್ಕೊಂಡ್ ಹೆಂಗ್ ಕೊಡದ, ಅಲ್ಲಿ ಪಾತ್ರ ಎಲ್ಲ ಹಂಚಾಗ್ಬಿಟ್ಟದೆ ಹೋಗು ಅಂತ ಹೇಳಿದ್ರಂತ. ಅವನು ಅವಾಗ ಬೇಜಾರು ಮಾಡ್ಕೊ ಹೋಗಿದ್ನಂತೆ. ಇವತ್ತು ಯಾವ ನಾಟಕ, ಯಾವ ಸಿನಿಮಾ, ಯಾವ ಸೀರಿಯಲ್ ಸರ್, ಎಲ್ಲ ತಿರುಗಿ ನೋಡುವಂಗೆ ಮಾಡ್ಬಿಟ್ಟ ನಿಜವಾಗ್ಲೂ ಕೂಡ. ಸರ್, ನೀವು ಹೇಳಿದ್ನ ನಾವು ಖಂಡಿತವಾಗಿ ಕೂಡ ಉದ್ಭವ ಮೂರ್ತಿ ಅಂತಲೇ ಅನ್ಕೋಬೇಕು. ಯಾಕಂದ್ರೆ ಇದೇ ರೀತಿ ಜಗ್ಗೇಶ್ ಅವ್ರು ಹೇಳದ್ನ ನಾವು ಅವತ್ತು ಯಾರು ಕೂಡ ಅಷ್ಟೊಂದು ಗಮನಿಸಿರ್ಲಿಲ್ಲ. ಇವತ್ತು ಪ್ರೂವ್ ಆಗೋಯ್ತು ನೀವ್ ಹೇಳ್ದಂಗೆ.
ಸರ್, ಜಗ್ಗೇಶ್ ಅವ್ರ ವಿಷಯ ನೀವು ನಮ್ಗೆ ಏನ್ ಹೇಳ್ಕೊಟ್ಟಿದ್ರ?
ಇಲ್ಲ ಇಲ್ಲ.
ನಮ್ ಬಾಯಲ್ಲಿ ಏತಕ್ ಬತ್ತೇಳಿ?
ನಿಮ್ಗೆ ಅದು ಅರಿವು ಇದ್ದಿದ್ದಕ್ಕೆ.
ಅರುವಲ್ಲ, ನಾವು ಇವನ್ ವಿನ್ನರ್ ಅಂದೇಟಿಗೆ ಜಗ್ಗೇಶ್ ನಾವು ಎಲ್ಲಿದ್ದು ಮೂಲೆಯಲ್ಲಿ ಎಲ್ಲೋ ಅಡಗಿದ ಒಂದು ಮಾತುಗಳು ಹೆಂಗ್ ಬರ್ತಾ ಇದಾವ ಸರ್ ಈಚೆಗೆ.
ಹೌದೌದು.
ಅವರು ಜಗ್ಗೇಶ್ ಅವರಲ್ಲ, ಎರಡನೇ ರಾಘವೇಂದ್ರ ಸ್ವಾಮಿ ಗಿಲ್ಲಿ ನಟನವ್ರಿಗೆ ಆಡಿದ ಮಾತು ಹೊರ ಕೊಟ್ಟಂಗೆ ಸರ್ ಅದು.
ಅಂದ್ರೆ ರಾಘವೇಂದ್ರ ಸ್ವಾಮಿ ಜಗ್ಗೇಶ್ ಅವ್ರ ರೂಪದಲ್ಲಿ ಬಂದು ಹೇಳ್ಸಿದ್ದಾರೆ.
ಹೌದು ಸರ್, ಸತ್ಯ ಇದು.
ನಿಜವಾಗ್ಲೂ ಒಂದ್ ರೀತಿ ತುಂಬಾ ಇದಾಗ್ತಿದೆ ಸರ್. ಒಳ್ಳೇದಾಗ್ಲಿ ನಿಜವಾಗ್ಲೂ ಕೂಡ. Thank you sir.
Thank you sir.